ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಬಿಹಾರ ರಾಜ್ಯದಲ್ಲಿ ಹೆಚ್ಚುತ್ತಾ ಇರುವ ಅಪರಾಧ ಪ್ರಕರಣಗಳನ್ನು ಅಲ್ಲಿನ ನಿತೀಶ್ ಗೌರ್ಮೆಂಟ್ ಸರಿಯಾಗಿ ನಿಭಾಯಿಸ್ತಾ ಇಲ್ಲ ಅನ್ನೋ ಆರೋಪವೇ ಮುಂದಿನ ಎಲೆಕ್ಷನ್ನಲ್ಲಿ ಬಿಜೆಪಿಗೆ ಮುಳುವಾಗುವ ಸಾಧ್ಯತೆ ಇದೆ ಎನ್ನಲಾಗ್ತಾ ಇದೆ. ಬಿಹಾರದ ಬೋಧ್ಗಯಾದಲ್ಲಿ ಪ್ರಜ್ಞಾಹೀನ ಯುವತಿಯನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗುವ ನೆಪದಲ್ಲಿ ಆಕೆಯನ್ನು ಆಂಬುಲೆನ್ಸ್ ಒಳಗೆ ಆಂಬುಲೆನ್ಸ್ನ ಡ್ರೈವರ್ ಹಾಗೂ ಸಿಬ್ಬಂದಿ ಇಬ್ಬರೂ ಸೇರಿ ಆಕೆಯ ಮೇಲೆ ಮೃಗಗಳಂತೆ ಎರಗಿ ಜೊತೆಗೆ ಹೀನ ಕೃತ್ಯವನ್ನು ಮಾಡಿ ತಮ್ಮ ಕಾಮದ ತೃಷೆಯನ್ನು ತೀರಿಸ್ಕೊಂಡು ಆಕೆಯನ್ನು ಲೈಂಗಿಕ ದೌರ್ಜನ್ಯಕ್ಕೆ ಒಳಪಡಿಸಿದಂಥ ಕೃತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ವ್ಯಾಪಕ ಟೀಕೆಗಳು ಕೇಳಿ ಬರ್ತಾ ಇವೆ. ಜೊತೆಗೆ ಪೊಲೀಸರು ಡ್ರೈವರ್ ವಿಜಯಕುಮಾರ್ ಹಾಗೂ ಆಂಬುಲೆನ್ಸ್ನ ತಂತ್ರಜ್ಞರಾಗಿದ್ದಂಥ ಅಜಿತ್ನ ಬಂಧಿಸಿ ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ. ಇನ್ನು ಈ ಘಟನೆಯು ರಾಷ್ಟ್ರಮಟ್ಟದಲ್ಲಿ ರಾಜಕೀಯವಾಗಿ ತೀವ್ರ ಚರ್ಚೆಗೂ ಕೂಡ ಗ್ರಾಸವಾಗ್ತಾ ಇದೆ. ಬಿಜೆಪಿ ವಿರುದ್ಧವೇ ಆಕ್ರೋಶ ಭುಗಿಲೆದ್ದಿರೋದು. ರಾಜ್ಯದಲ್ಲಿ ಅಪರಾಧಿಗಳನ್ನು ಪೋಷಣೆ ಮಾಡಲಾಗ್ತಾ ಇದೆ ಅಂತ ಹೇಳಿ ವಿರೋಧ ಪಕ್ಷದ ನಾಯಕ ತೇಜಸ್ವಿ ಯಾದವ್ ಪ್ರಧಾನಿ ಮೋದಿ ಹಾಗೂ ಬಿಹಾರದ ಸಿಎಂ ನಿತೀಶ್ ಕುಮಾರ್ ವಿರುದ್ಧ ಸಿಡಿದಿದ್ದಾರೆ. ಈ ಹೇಳಿಕೆಗಳನ್ನು ಅಷ್ಟು ಗಂಭೀರವಾಗಿ ನಾವು ಕೂಡ ಪರಿಗಣಿಸುವ ಅಗತ್ಯವೂ ಕೂಡ ಇಲ್ಲದೇ ಇದ್ದರೂ ಕೂಡ NDA ಮೈತ್ರಿಕೂಟದಲ್ಲಿರ್ತಕ್ಕಂಥ ಸೆಂಟ್ರಲ್ ಮಿನಿಸ್ಟರ್ ಆಗಿರ್ತಕ್ಕಂಥ ಲೋಕ ಜನಶಕ್ತಿ ಪಕ್ಷದ ಅಧ್ಯಕ್ಷರಾಗಿರೋ ಚಿರಾಗ್ ಪಾಸ್ವಾನ್ ಮಾತ್ರ ಮೈತ್ರಿಕೂಟದ ನಾಯಕರಾಗಿರೋ ನಿತೀಶ್ ವಿರುದ್ಧವೇ ಬಹಿರಂಗವಾಗಿ ಅಸಮಾಧಾನವನ್ನು ಹೊರಹಾಕ್ತಾ ಇದ್ದಾರೆ. ಕೇಂದ್ರ ರಾಜಕೀಯದಲ್ಲಿ ಹೆಚ್ಚು ಕಾಲ ಉಳಿಯಲು ನನಗಿಷ್ಟ ಇಲ್ಲ, ಬಿಹಾರ ಪಾಲಿಟಿಕ್ಸ್ಗೆ ಎಂಟ್ರಿ ಕೊಡೋ ಇಷ್ಟ ಇದೆ, ಇಲ್ಲಿನ ಜನರಿಗಾಗಿ ಮತ್ತೆ ವಾಪಸ್ಸಾಗ್ತೀನಿ, ಬಿಹಾರವನ್ನು ಸರ್ವಾಂಗೀಣವಾಗಿ ಅಭಿವೃದ್ಧಿ ಮಾಡುವ ರಾಜ್ಯವನ್ನಾಗಿ ನೋಡಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ಯಾಕಂದರೆ ಬಿಹಾರ ಅಪರಾಧಗಳ ರಾಜ್ಯವಾಗಿ ಬದಲಾಗ್ತಾ ಇದೆ. ಇಂಥ ಸರ್ಕಾರಕ್ಕೆ ನಮ್ಮ ಪಕ್ಷ ಬೆಂಬಲ ಕೊಡ್ತಾ ಇರೋದಕ್ಕೆ ನನಗೆ ಬೇಸರ ಇದೆ, ನನಗೆ ನಾಚಿಕೆ ಆಗ್ತಾ ಇದೆ. ರಾಜ್ಯದಲ್ಲಿ ಕೊಲೆ, ದರೋಡೆ, ಅಪಹರಣ, ಲೈಂಗಿಕ ದೌರ್ಜನ್ಯದ ಕೇಸ್ಗಳು ಕೂಡ ಎಲ್ಲವೂ ಆಡಳಿತಾರೂಢ ಪಕ್ಷದ ಅಡಿಯಲ್ಲಿ ಅಣತಿಯಲ್ಲಿ ನಡೀತಾ ಇರುವಂತಿದೆ. ಸರ್ಕಾರವೇ ಇದಕ್ಕೆ ಶರಣಾಗಿಬಿಟ್ಟಿದೆ, ಕಾನೂನು ವ್ಯವಸ್ಥೆ ಸಂಪೂರ್ಣವಾಗಿ ಹಾಳಾಗಿದೆ ಅಂತೆಲ್ಲ ಹೇಳಿ ಆರೋಪವನ್ನು ಮಾಡಿ ರಾಜ್ಯ ರಾಜಕಾರಣಕ್ಕೆ ಮರಳುವ ವಿಶ್ವಾಸವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಸ್ನೇಹಿತರೆ, ಇತ್ತೀಚೆಗೆ NDA ಮೈತ್ರಿಕೂಟದಲ್ಲಿರ್ತಕ್ಕಂಥ ಚಿರಾಗ್ ಪಾಸ್ವಾನ್ ನಾನು ಎಲ್ಲ 243 ಕ್ಷೇತ್ರಗಳಲ್ಲೂ ಕೂಡ ಸ್ಪರ್ಧೆ ಮಾಡ್ತೀನಿ ಅಂತ ಅಚ್ಚರಿಯ ಹೇಳಿಕೆಯನ್ನು ಕೊಟ್ಟಿದ್ದರು. ಚುನಾವಣಾ ರಣಕಣದಲ್ಲಿ ಬಿರುಗಾಳಿಯನ್ನು ಎಬ್ಬಿಸಿಬಿಟ್ಟಿದ್ರು. ಇತ್ತ ಹಾಲಿ CM Nitish Kumar ಅವರ ವರ್ಚಸ್ಸು ಕೂಡ ಕಡಿಮೆ ಆಗ್ತಾ ಇದೆ ಅಂತ ಹೇಳಿ ಹಲವು ಸಮೀಕ್ಷೆಗಳು ಕೂಡ ಹೇಳ್ತಾ ಇವೆ. ಇದೇ ಈಗ NDA ಕೂಟಕ್ಕೆ ಕೊಂಚ ನಿರಾಸೆಯನ್ನು ಕೂಡ ಉಂಟು ಮಾಡಿದೆ. ಆದರೆ ಅಸಲಿಗೆ ಚಿರಾಗ್ ಪಾಸ್ವಾನ್ ಈ ಪರಿಯಾಗಿ ಗುಡುಕ್ತಾ ಇರೋದಕ್ಕೆ ಅನೇಕ ಕಾರಣಗಳು ಕೂಡ ಇದೆ. ಅದರಲ್ಲಿ ಇದು ಒಂದು ಕೂಡ ಆಂಬುಲೆನ್ಸ್ ಕೇಸ್. ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಬ್ರೀಫ್ ಆಗಿ ನೋಡ್ತಾ ಹೋಗೋಣ. ಜುಲೈ 24 ಇದೇ ಬೋಧ್ಗಯಾದ ಬಿಹಾರ ಮಿಲಿಟರಿ ಪೊಲೀಸ್ ಮೈದಾನದಲ್ಲಿ ಗೃಹರಕ್ಷಕ ದಳದ ನೇಮಕಾತಿಗೋಸ್ಕರ ದೈಹಿಕ ಸಾಮರ್ಥ್ಯ ಪರೀಕ್ಷೆ ನಡೀತಾ ಇತ್ತು. ಈ ವೇಳೆ ಮಹಿಳೆ ಇದ್ದಕ್ಕಿದ್ದಂತೆ ಕುಸಿದು ಬಿದ್ದುಬಿಟ್ರು, ಮೂರ್ಛೆ ಹೋಗಿಬಿಟ್ಲು. 26 ವರ್ಷದ ಯುವತಿ ಬಿಹಾರ ಮಿಲಿಟರಿ ಪೊಲೀಸ್ ಮೈದಾನದಲ್ಲಿ ದೈಹಿಕ ಮೌಲ್ಯಮಾಪನ ಒಳಗಾದಂಥ ಸುಮಾರು 700 ಅಭ್ಯರ್ಥಿಗಳಲ್ಲಿ ಈ ಮಹಿಳೆ ಕೂಡ ಒಬ್ಬರಾಗಿದ್ದರು.
ಸುಮಾರು 3.5 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಅನುಗ್ರಹ ನಾರಾಯಣ ಮಗಧ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆಗೆ ಹೋಗುವ ಆಂಬುಲೆನ್ಸ್ನಲ್ಲಿ ಈ ಮೂರ್ಛೆ ಬಿದ್ದಂತಹ ಯುವತಿಯನ್ನು ಇರಿಸಲಾಯಿತು. ತಕ್ಷಣ ಆಂಬುಲೆನ್ಸ್ ಮುಖಾಂತರವಾಗಿ ಆಸ್ಪತ್ರೆಗೆ ಕರೆದೊಯ್ಯಲಿಕ್ಕೆ ಅಧಿಕಾರಿಗಳು ಕೂಡ ವ್ಯವಸ್ಥೆಯನ್ನು ಮಾಡ್ತಾರೆ. ಆದರೆ ಇಲ್ಲಿವರೆಗೂ ಎಲ್ಲವೂ ಸರಿಯಾಗಿತ್ತು. ಆದರೆ ಇದಾದ ಮೇಲೆ ನಡೆದಿದ್ದೇ ತುಂಬ ಘನಘೋರ ಭೀಕರ. ಆಸ್ಪತ್ರೆಗೆ ಕರೆದೊಯ್ಯುವ ವೇಳೆ ಆ ಯುವತಿ ಪ್ರಜ್ಞಾಹೀನಳಾಗಿಬಿಡ್ತಾಳೆ. ಅದಕ್ಕೆ ಕಾರಣ ಕೂಡ ಇದೆ. ಯಾಕೆ ಅಂದರೆ ಚಾಲಕ ಜೊತೆಗೆ ಅಲ್ಲಿನ ಟೆಕ್ನಿಷಿಯನ್ ಇಬ್ಬರೂ ಸೇರಿಕೊಂಡು ಅದೇ ಆಂಬುಲೆನ್ಸ್ನ ಒಳಗಡೆಯೇ ಆಕೆಯನ್ನು ಹುರಿದು ಮುಕ್ಕಿಬಿಡ್ತಾರೆ. ಅದಾದ ಮೇಲೆ ಆಕೆ ವಾಪಸ್ ಆಸ್ಪತ್ರೆ ತಲುಪುವಷ್ಟರಲ್ಲಿ ಮೂರ್ಛೆ ಹೋಗ್ಬಿಟ್ಟಿರ್ತಾಳೆ, ಪ್ರಜ್ಞಾಹೀನ ಸ್ಥಿತಿಯನ್ನು ಹೊಂದಿಬಿಟ್ಟಿರ್ತಾಳೆ. ಎಚ್ಚರಗೊಂಡ ಮೇಲೆ ಸಂತ್ರಸ್ತೆ ಕೊಟ್ಟ ದೂರಿನ ಆಧಾರದಲ್ಲಿ ವಿಜಯ್ ಮತ್ತು ಅಜಿತ್ ಕುಮಾರ್ ಆರೋಪಿಗಳನ್ನು ಬಂಧಿಸ್ತಾರೆ. ತನಿಖೆಗೆ ವಿಶೇಷ ತನಿಖಾ ತಂಡವನ್ನು ಕೂಡ ರಚನೆ ಮಾಡಲಾಗುತ್ತೆ. ಸಂತ್ರಸ್ತೆ ಗುರುವಾರ ದೈಹಿಕ ಪರೀಕ್ಷೆಯ ಸಮಯದಲ್ಲಿ ತೀವ್ರತರವಾದಂಥ ಬಿಸಿಲಿದ್ದಕ್ಕೆ ಸ್ವಲ್ಪ ಡಿಹೈಡ್ರೇಷನ್ ಅಂತ ಹೇಳಿ ಕರಿತೀವಲ್ಲ, ಅಂದರೆ ತೇವಾಂಶದಿಂದಾಗಿ ಮೂರ್ಛೆ ಹೋಗಿಬಿಟ್ರು ಅನ್ನೋ ರಿಪೋರ್ಟ್ ಕೂಡ ಈಗ ಹಾಸ್ಪಿಟ್ಲಿನಿಂದ ಬಂದಿದೆ, ಪ್ರಾಥಮಿಕ ರಿಪೋರ್ಟ್ ಅದು. ಜೊತೆಗೆ ಚಿಕಿತ್ಸೆಗೋಸ್ಕರ ಆಕೆಯನ್ನು ANMCHಗೆ ಕರೆದುಕೊಂಡು ಹೋಗ್ತಾರೆ. ಆದರೆ ಆಂಬುಲೆನ್ಸ್ ಒಳಗೆ ಆಕೆಯ ಮೇಲೆ ಏನೆಲ್ಲ ಹಲ್ಲೆ ನಡೆದಿತ್ತು ಅನ್ನೋದನ್ನು ಆಕೆ ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟ್ ಮೇಲೆಯೇ ಈಗ ವಿಚಾರಣೆ ಮಾಡಲಾಗ್ತಾ ಇರೋದು. ನನಗೆ ಪ್ರಜ್ಞೆ ಮಾಡಿದ ನಂತರವೇ ನನ್ನ ದೇಹದ ಮೇಲೆ ಈ ರೀತಿಯಾಗೆಲ್ಲ ಅವರು ದೌರ್ಜನ್ಯ ಎಸಗಿದ್ದಾರೆ ಅನ್ನೋ ಅರಿವಾಯಿತು. ಅದಾದ ಮೇಲೆ ನಾನು ಪೊಲೀಸ್ನವ್ರಿಗೆ ಈ ರೀತಿಯಾಗೆಲ್ಲ ಸ್ಟೇಟ್ಮೆಂಟ್ ಕೊಡೋ ಪರಿಸ್ಥಿತಿ ಬಂತು ಅನ್ನೋ ರೀತಿಯಾಗಿ ಆಕೆ ಮಾತನಾಡಿರೋದು. ಈಗಾಗಲೇ ಶುಕ್ರವಾರ FIR ಕೂಡ ದಾಖಲಿಸಲಾಗಿದೆ. ಒಂದು SIT ಟೀಮ್ನು ಕೂಡ ಫಾರ್ಮ್ ಮಾಡಿದ್ದಾರೆ, ಆರೋಪಿಗಳನ್ನು ಕೂಡ ಬಂಧಿಸಿದ್ದಾರೆ. ಹೆಚ್ಚಿನ ತೀವ್ರತರವಾದಂಥ ವಿಚಾರಣೆ ಕೂಡ ನಡೀತಾ ಇದೆ. ಆದರೆ ಇಲ್ಲಿ ಸೂಕ್ಷ್ಮ ಗಮನಿಸಬೇಕು, ಯುವತಿ ಬೇಕಂತಲೇ ಕಂಪ್ಲೇಂಟ್ ಕೊಟ್ಲಾ ಅಥವಾ ಇದನ್ನು ಹೇಗೆ ಕನ್ಸಿಡರ್ ಮಾಡ್ತೀರಾ? ಹಾಸ್ಪಿಟ್ಲಿಂದ ಅಧಿಕೃತವಾಗಿ ಮಾಹಿತಿ ಬರೋದಕ್ಕಿಂತ ಮುನ್ನ ಪೊಲೀಸ್ನವರು ಇವ್ರನ್ನ ಬಂಧಿಸ್ಲಿಕ್ಕೂ ಕೂಡ ಕಾರಣ ಇದೆ. ಯಾಕೆಂದರೆ ಆಂಬುಲೆನ್ಸ್ ಆ ಕಡಿಮೆ ಸಮಯದ ದೂರವನ್ನು ಕೂಡ ಬಂದು ರೀಚ್ ಆಗಲಿಕ್ಕೆ ಹೆಚ್ಚಿನ ಸಮಯವನ್ನು ಕೂಡ ತೆಗೆದುಕೊಂಡಿದ್ದರು. ಅದನ್ನು ಪೊಲೀಸ್ನವರು ಆರಂಭದಲ್ಲಿ ಅರ್ಥ ಮಾಡಿಕೊಂಡು, ಜೊತೆಗೆ ಈ ಘಟನೆಯ ಬಗ್ಗೆ ಪೊಲೀಸ್ಗೆ ಸಂಪೂರ್ಣ ಮಾಹಿತಿ ತಿಳಿದ ಮೇಲೆಯೇ SIT ಟೀಮ್ನ ಫಾರ್ಮ್ ಮಾಡಿದ್ದಾರೆ. ಈಗಾಗಲೇ ಅವ್ರನ್ನ ಬಂಧಿಸಿದ್ದಾರೆ, CCTV ದೃಶ್ಯಾವಳಿಗಳನ್ನು ಕೂಡ ತೆಗೆದುಕೊಂಡಿದ್ದಾರೆ. ಜೊತೆಗೆ ತಾಂತ್ರಿಕ ಕಣ್ಗಾವಲುಗಳನ್ನು ಕೂಡ ಈ ಮೇಲ್ವಿಚಾರಣಾ ತಂಡಕ್ಕೆ ಎಲ್ಲವನ್ನೂ ಕೂಡ ಒದಗಿಸಿ ತನಿಖೆ ಶುರು ಮಾಡಲಾಗ್ತಾ ಇದೆ. ಆದರೆ ಇನ್ನೊಂದು ಗಮನಿಸಬೇಕು, ಈ ಸಾಗಣೆಯ ಸಮಯದಲ್ಲಿ ಅಂದರೆ ಆಕೆ ಮೂರ್ಛೆ ಹೋದ ಸಮಯ ಅಲ್ಲಿಂದ ಹಿಡಿದು ಆಸ್ಪತ್ರೆಗೆ ಕರೆದುಕೊಂಡು ಹೋಗೋ ಸಮಯದಲ್ಲಿ ಯಾವುದೇ ಮಹಿಳಾ ಸಹಾಯಕರನ್ನು ಕೂಡ ಯಾಕೆ ಆಕೆಯ ಜೊತೆಗೆ ಕಳುಹಿಸಲಿಲ್ಲ ಅನ್ನೋದನ್ನು ಕೂಡ ತನಿಖಾಧಿಕಾರಿಗಳು ಪರಿಶೀಲನೆ ಮಾಡ್ತಾ ಇದ್ದಾರೆ. ಈ ಲೋಪದಿಂದಲೇ ಈ ಥರದ ಒಂದು ದೊಡ್ಡ ಕೃತ್ಯ ನಡೆದಿರಲಿಕ್ಕೆ ಕಾರಣ ಕೂಡ ಅನ್ನೋ ಕುರಿತಾಗಿ ಕೂಡ ವಿಚಾರಣೆ ಮಾಡಲಾಗ್ತಾ ಇದೆ. ಸದ್ಯಕ್ಕೆ ಕೇಂದ್ರ ಸರ್ಕಾರಕ್ಕೂ ಕೂಡ ಇದು ತಿರುಗೇಟನ್ನು ಕೊಡ್ತಾ ಇರೋದು ಯಾಕೆ ಅಂದರೆ, ಪ್ರಧಾನಿ narendra modi ಅವ್ರನ್ನ ಟ್ಯಾಗ್ ಮಾಡಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಪ್ರೀತಿಯ ಸಹೋದರರೇ, ಗೌರವಾನ್ವಿತ ಪ್ರಧಾನಮಂತ್ರಿಯವರೇ, ಬಿಹಾರದಲ್ಲಿ ನಡೆದಿರುವ ಘಟನೆ ಬಗ್ಗೆ ಏನು ಹೇಳ್ತೀರಾ? ಇದನ್ನು ರಾಕ್ಷಸರ ಆಳ್ವಿಕೆ ಅಂತೀರಾ? ಬಿಹಾರ ಅಪರಾಧಿಗಳನ್ನು ರಕ್ಷಿಸಲ್ಪಟ್ಟ ಭ್ರಷ್ಟ ರಾಜ್ಯನ ಹಾಗಾದರೆ, ಅಥವಾ ಸಂಪೂರ್ಣ ಕಾನೂನು ಬಾಹಿರ ರಾಜ್ಯವಾಗಿ ಹೋಗ್ಬಿಟ್ಟಿದೆಯಾ? ಅಥವಾ ಮೋದಿ ನಿತೀಶ್ ಅವರ ದುರಾಡಳಿತದಿಂದ ಹೀಗಾಗ್ತಾ ಇದೆಯಾ? ಮೋದಿ ಮತ್ತು ನಿತೀಶ್ ಅವರ ಈ ರಾಕ್ಷಸ ಆಳ್ವಿಕೆಯಲ್ಲಿ ಪ್ರತಿದಿನ ತಾಯಂದಿರು, ಸಹೋದರಿಯರು, ಹೆಣ್ಣು ಮಕ್ಕಳು, ಮಕ್ಕಳು ಎಲ್ಲರ ಘನತೆಗೂ ಕೂಡ ಹಾಳಾಗ್ತಾ ಇದೆ. ಆದರೆ ಅಪರಾಧ, ಅತ್ಯಾಚಾರ, ಭ್ರಷ್ಟಾಚಾರದ ಬಗ್ಗೆ ರಾಜ್ಯದ ಸಚಿವರಾಗಲಿ ಅಥವಾ ಉಪಮುಖ್ಯಮಂತ್ರಿ ಆಗಿರಲಿ ಯಾರು ಕೂಡ ಮಾತನಾಡಲಿಕ್ಕೆ ಧೈರ್ಯವನ್ನು ಕೂಡ ಮಾಡ್ತಾ ಇಲ್ವಲ್ಲಪ್ಪ ಅಂತ ಗುಡುಕ್ತಾ ಇರೋದು. ಇಂಥ ದುಷ್ಕೃತ್ಯಗಳು ನಡೆದರೂ ಕೂಡ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಹಾಗೂ ಉಪಮುಖ್ಯಮಂತ್ರಿಗಳು ಇಂತಹ ವಿಷಯಗಳ ಬಗ್ಗೆ ಮೌನ ತಾಳಿರೋದು ಘೋರ ಅಪರಾಧ. ಈ ಥರದ ಲೈಂಗಿಕ ಕಿರುಕುಳಗಳಂತಹ ಘಟನೆಗಳು ನಿರಂತರವಾಗಿ ರಾಜ್ಯದಲ್ಲಿ ನಡೀತಾ ಇವೆ, ನಮಗೆ ರಕ್ತ ಕುದಿಯೋದಿಲ್ವೇ ಅಂತ ಹೇಳಿ ಅನೇಕರು ಕಿಡಿಕಾರ್ತಾ ಇದ್ದಾರೆ. ಆದರೆ ಅದೇನೇ ಇರಲಿ, ಇದರ ಜೊತೆಗೆ ಈ ಪ್ರಕರಣದ ಜೊತೆಗೆ ಇದನ್ನು ರಾಜಕೀಯವಾಗಿ ಯಾಕೆ ಕನ್ವರ್ಟ್ ಮಾಡಿ ನೋಡಲಾಗ್ತಾ ಇದೆ ಅಂದರೆ, ಇನ್ನೇನು ಒಂದು 3 ತಿಂಗಳು ಬಿಹಾರ ಎಲೆಕ್ಷನ್ ಬರ್ತಾ ಇದೆ. ಲೋಕಸಭಾ ಕ್ಷೇತ್ರದ ಅನುಪಾತಕ್ಕಿಂತಲೂ ಚಿರಾಗ್ ಪಾಸ್ವಾನ್ ವಿಧಾನಸಭಾ ಚುನಾವಣೆಯಲ್ಲಿ ಹೆಚ್ಚಿನ ಸೀಟುಗಳು ಅವರಿಗೆ ಸಿಗುತ್ತೆ ಅನ್ನಲಾಗ್ತಾ ಇದೆ. ಇನ್ನೊಂದು ಕಡೆ ಇದೇ ಚಿರಾಗ್ ಪಾಸ್ವಾನ್ ಗುಡುಗ್ತಾ ಇರೋದು ರಾಜ್ಯ ಸರ್ಕಾರದ ವಿರುದ್ಧವಾಗಿ. ಅದನ್ನು ಕೂಡ ಲೆಕ್ಕ ತೆಗೆದುಕೊಳ್ಳದೆ ಬಂಡಾಯದ ಹಾದಿಯನ್ನು ಏನಾದರೂ ಚಿರಾಗ್ ಪಾಸ್ವಾನ್ ಹಿಡಿದು ಬಿಟ್ಟರೆ ಸದ್ಯ ಮುಂದಿನ ಎಲೆಕ್ಷನ್ನಲ್ಲಿ NDA ಒಕ್ಕೂಟಕ್ಕೆ ಚಾಟಿ ಏಟನ್ನು ಕೊಟ್ಟಂತಾಗತ್ತೆ. ಹಾಗಾಗಿ ಮುಂದಿನ ಎಲೆಕ್ಷನ್ ಒಟ್ಟಾರೆಯಾಗಿ ಬಿಹಾರದ ವಿಧಾನಸಭಾ ಚುನಾವಣೆ ಚಿಂದಿ ಚಿತ್ರಾನ್ನವಾಗಿಬಿಡುತ್ತಾ ಅನ್ನೋ ಕುತೂಹಲಗಳು ಕೂಡ ಬಹಳಷ್ಟು ಜನರಿಗಿದೆ. ಅದನ್ನು ಈ ಕೇಸ್ಗೂ ಕೂಡ, ಈ ಪ್ರಕರಣಕ್ಕೂ ಕೂಡ ತಳುಕು ಹಾಕಿ ರಾಜಕೀಯ ಪಂಡಿತರು ಅನೇಕ ವಿಶ್ಲೇಷಣೆಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಇತ್ತೀಚೆಗೆ ಕಳೆದ ಒಂದು ವರ್ಷದಲ್ಲಿ ಬಿಹಾರದಲ್ಲಿ ಈ ಥರದ ಅಪರಾಧ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗ್ತಲೇ ಇದೆ. ಈ ನಿಟ್ಟಿನಲ್ಲಿ ನಿತೀಶ್ ಕುಮಾರ್ ತಿದ್ದುಕೊಳ್ಳದೇ ಇದ್ದರೆ ಮುಂದಿನ ಎಲೆಕ್ಷನ್ನಲ್ಲಿ ಕೇಂದ್ರ ಸರ್ಕಾರ, BJP ಸರ್ಕಾರ ಇದರಿಂದ ತಕ್ಕ ಪಾಠವನ್ನು ಕಲಿತಕ್ಕಂತಹ ಸಂದರ್ಭ ಬಂದರೂ ಕೂಡ ಬರಬಹುದು. ಸ್ನೇಹಿತರೆ, ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.